ಶ್ಲೋಕ 76, 77, 78, 79, 80, 5 ಶ್ಲೋಕನ ಮೊದಲು ಓದಿ ಹೇಳ್ತಾ ಇದ್ದೀನಿ. ಕ್ಷೇತ್ರ ಸ್ವರೂಪ ಕ್ಷೇತ್ರೇಶಿ ಕ್ಷೇತ್ರ ಕ್ಷೇತ್ರಜ್ಞ ಪಾಲಿನಿ ಕ್ಷಯವೃದ್ಧಿ ವಿನಿರ್ಮುಕ್ತ ಕ್ಷೇತ್ರಪಾಲ ಸಮರ್ಚಿತ ವಿಜಯ ವಿಮಲಾ ವಂದ್ಯ ವಂದಾರು ಜನವತ್ಸಲ ವಾಗ್ವಾದಿನಿ ವಾಮಕೇಶಿ ವನ್ಹಿ ಮಂಡಲವಾಸಿನಿ ಭಕ್ತಿಮತ್ಕಲ್ಪಲತಿಕಾ ಪಶುಪಾಶ ವಿಮೋಚಿನಿ ಸಂವೃತಾಶೇಷ ಪಾಖಂಡ ಸದಾಚಾರ ಪ್ರವರ್ತಿಕಾ ತಾಪತ್ರಯಾಗ್ನಿ ಸಂತಪ್ತ ಸಮಾಲಾಧನ ಚಂದ್ರಿಕಾ ತರುಣೀ ತಾಪಸಾರಾಧ್ಯ ತನುಮಧ್ಯ ತಮೋಪಹ ಚಿತಿಸ್ತತ್ಪದ ಲಕ್ಷ್ಯಾರ್ಥ ಚಿದೇಕ ರಸರೂಪಿಣಿ ಸ್ವಾತ್ಮಾನಂದಲವೀಭೂತ ಬ್ರಹ್ಮ ಧ್ಯಾನಂದ ಸಂತತಿ. ಶ್ಲೋಕ 76. ಕ್ಷೇತ್ರ ಸ್ವರೂಪ ಕ್ಷೇತ್ರೇಶಿ ಕ್ಷೇತ್ರ ಕ್ಷೇತ್ರಜ್ಞ ಪಾಲಿನಿ ಕ್ಷಯವೃದ್ಧಿ ವಿನಿರ್ಮುಕ್ತ ಕ್ಷೇತ್ರಪಾಲ ಸಮರ್ಚಿತ. ಕ್ಷೇತ್ರ ಸ್ವರೂಪ ಕ್ಷೇತ್ರೇಶಿ ಕ್ಷೇತ್ರ ಸ್ವರೂಪ ಕ್ಷೇತ್ರೇಶಿ ಕ್ಷೇತ್ರ ಸ್ವರೂಪ ಕ್ಷೇತ್ರೇಶಿ ಕ್ಷೇತ್ರ ಕ್ಷೇತ್ರಜ್ಞ ಪಾಲಿನಿ ಕ್ಷೇತ್ರ ಸ್ವರೂಪ ಕ್ಷೇತ್ರೇಶಿ ಕ್ಷೇತ್ರ ಕ್ಷೇತ್ರಜ್ಞ ಪಾಲಿನಿ ಕ್ಷೇತ್ರ ಸ್ವರೂಪ ಕ್ಷೇತ್ರೇಶಿ ಕ್ಷೇತ್ರ ಕ್ಷೇತ್ರಜ್ಞ ಪಾಲಿನಿ. ನೆಕ್ಸ್ಟ್ ಲೈನ್. ಕ್ಷಯವೃದ್ಧಿ ವಿನಿರ್ಮುಕ್ತ ಕ್ಷೇತ್ರಪಾಲ ಸಮರ್ಚಿತ. ಕ್ಷಯವೃದ್ಧಿ ವಿನಿರ್ಮುಕ್ತ ಕ್ಷಯ ಕ್ಷಯ ವೃದ್ಧಿ ವಿನಿರ್ಮುಕ್ತ ಕ್ಷಯ ವೃದ್ಧಿ ವಿನಿರ್ಮುಕ್ತ ಕ್ಷೇತ್ರ ಪಾಲ ಸಮರ್ಚಿತ ಕ್ಷೇತ್ರ ಪಾಲ ಸಮರ್ಚಿತ ಕ್ಷಯ ವೃದ್ಧಿ ವಿನಿರ್ಮುಕ್ತ ಕ್ಷೇತ್ರಪಾಲ ಸಮರ್ಚಿತ ಕ್ಷೇತ್ರ ಸ್ವರೂಪ ಕ್ಷೇತ್ರೇಶಿ ಕ್ಷೇತ್ರ ಕ್ಷೇತ್ರಜ್ಞ ಪಾಲಿನಿ ಕ್ಷಯವೃದ್ಧಿ ವಿನಿರ್ಮುಕ್ತ ಕ್ಷೇತ್ರಪಾಲ ಸಮರ್ಚಿತ. ಶ್ಲೋಕ 77. ವಿಜಯ ವಿಮಲಾ ವಂದ್ಯ ವಂದಾರು ಜನವತ್ಸಲ ವಾಗ್ವಾದಿನಿ ವಾಮಕೇಶಿ ವನ್ಹಿ ಮಂಡಲವಾಸಿನಿ. ವಿಜಯ ವಿಮಲ ವಂದ್ಯ ವಂದಾರು ಜನವತ್ಸಲ ವಿಜಯ ವಿಮಲ ವಂದ್ಯ ವಿಜಯ ವಿಮಲ ವಂದ್ಯ ವಂದಾರು ಜನವತ್ಸಲ ವಂದಾರು ಜನವತ್ಸಲ ವಿಜಯ ವಿಮಲ ವಂದ್ಯ ವಂದಾರು ಜನವತ್ಸಲ ನೆಕ್ಸ್ಟ್ ಲೈನ್, ವಾಗ್ವಾದಿನಿ ವಾಮಕೇಶಿ ವನ್ಹಿ ಮಂಡಲವಾಸಿನಿ. ವಾಗ್ವಾ ವಾಗ್ವಾ ದಿನಿ ವಾಗ್ವಾ ದಿನಿ ವಾಮಕೇಶಿ ವಾಗ್ವಾದಿನಿ ವಾಮಕೇಶಿ ವನ್ಹಿ ವನ್ಹಿ ಮಂಡಲವಾಸಿನಿ ವನ್ಹಿ ಮಂಡಲವಾಸಿನಿ. ವಾಗ್ವಾದಿನಿ ವಾಮಕೇಶಿ ವನ್ಹಿ ಮಂಡಲವಾಸಿನಿ. ವಿಜಯ ವಿಮಲಾ ವಂದ್ಯ ವಂದಾರೋ ಜನವತ್ಸಲ ವಾಗ್ವಾದಿನಿ ವಾಮಕೇಶಿ ವನ್ಹಿ ಮಂಡಲವಾಸಿನಿ. ಶ್ಲೋಕ 78. ಭಕ್ತಿಮತ್ಕಲ್ಪಲತಿಕಾ ಪಶುಪಾಶ ವಿಮೋಚಿನಿ ಸಂವೃತಾಶೇಷ ಪಾಖಂಡ ಸದಾಚಾರ ಪ್ರವರ್ತಿಕಾ. ಭಕ್ತಿಮತ್ಕಲ್ಪಲತಿಕಾ ಪಶುಪಾಶ ವಿಮೋಚಿನಿ. ಭಕ್ತಿ ಮತ್ ಭಕ್ತಿ ಮತ್ ಕಲ್ಪಲತಿಕಾ ಭಕ್ತಿ ಮತ್ ಕಲ್ಪಲತಿಕಾ ಕಲ್ಪ ಲತಿಕಾ ಪಶುಪಾಶ ವಿಮೋಚಿನಿ ಪಶುಪಾಶ ವಿಮೋಚಿನಿ. ಭಕ್ತಿ ಮತ್ಕಲ್ಪಲತಿಕಾ ಪಶುಪಾಶ ವಿಮೋಚಿನಿ. ನೆಕ್ಸ್ಟ್ ಲೈನ್, ಸಂವೃತಾಶೇಷ ಪಾಖಂಡ ಸದಾಚಾರ ಪ್ರವರ್ತಿಕ. ಸಂವೃತಾಶೇಷ ಪಾಖಂಡ ಸಂವೃತ ಸಂವೃತ ಶೇಷ ಪಾಖಂಡ ಸಂವೃತ ಶೇಷ ಪಾಖಂಡ ಸದಾಚಾರ ಪ್ರವರ್ತಿಕ ಸದಾಚಾರ ಪ್ರವರ್ತಿಕ. ಸಂವೃತಾಶೇಷ ಪಾಖಂಡ ಸದಾಚಾರ ಪ್ರವರ್ತಿಕ. ಭಕ್ತಿಮತ್ಕಲ್ಪಲತಿಕಾ ಪಶುಪಾಶ ವಿಮೋಚಿನಿ. ಸಂವೃತಾಶೇಷ ಪಾಖಂಡ ಸದಾಚಾರ ಪ್ರವರ್ತಿಕ. ನೆಕ್ಸ್ಟ್ ಲೈನ್, ನೆಕ್ಸ್ಟ್ ಶ್ಲೋಕ 79ನೇದ್ದು. ತಾಪತ್ರಯಾಗ್ನಿ ಸಂತಪ್ತ ಸಮಾಲಾದನ ಚಂದ್ರಿಕಾ ತರುಣಿ ತಾಪಸಾರಾಧ್ಯ ತನುಮಧ್ಯ ತಮೋಪಹ. ತಾಪತ್ರಯಾಗ್ನಿ ಸಂತಪ್ತ ಸಮಾಲಾಧನ ಚಂದ್ರಿಕಾ. ತಾಪ ತಾಪತ್ರಯಾಗ್ನಿ ತಾಪ ತಾಪ ತ್ರಯಾಗ್ನಿ ತಾಪ ತ್ರಯಾಗ್ನಿ ಸಂತಪ್ತ ಸಂತಪ್ತ ಸಮಾಲಾಧನ ಸಮಾಲಾಧನ ಚಂದ್ರಿಕಾ. ತಾಪ ತ್ರಯಾಗ್ನಿ ಸಂತಪ್ತ ಸಮಾಲಾಧನ ಚಂದ್ರಿಕಾ. ತಾಪತ್ರಯಾಗ್ನಿ ಸಂತಪ್ತ ಸಮಾಲಾದನ ಚಂದ್ರಿಕಾ. ನೆಕ್ಸ್ಟ್ ಲೈನ್, ತರುಣಿ ತಾಪಸಾರಾಧ್ಯ ತನುಮಧ್ಯ ತಮೋಪಹ. ತರುಣಿ ತಾಪಸಾರಾಧ್ಯ ತನುಮಧ್ಯ ತಮೋಪಹ. ತರುಣಿ ತಾಪ ತರುಣಿ ತಾಪ ಸಾರಾಧ್ಯ ತರುಣಿ ತಾಪ ಸಾರಾಧ್ಯ ತನುಮಧ್ಯ ತಮೋಪಹ ತನು ಮಧ್ಯ ತನು ಮಧ್ಯ ತಮೋಪಹ ತಮೋಪಹ ತರುಣಿ ತಾಪ ಸಾರಾಧ್ಯ ತನುಮಧ್ಯ ತಮೋಪಹ ತರುಣಿ ತಾಪಸಾರಾಧ್ಯ ತನುಮಧ್ಯ ತಮೋಪಹ. ಶ್ಲೋಕ 80. ಚಿತಿಸ್ತತ್ಪದ ಲಕ್ಷ್ಯಾರ್ಥ ಚಿದೇಕರಸರೂಪಿಣಿ ಸ್ವಾತ್ಮಾನಂದಲವೀಭೂತ ಬ್ರಹ್ಮಾದ್ಯಾನಂದ ಸಂತತಿಃ. ಚಿತಿಸ್ತತ್ಪದ ಲಕ್ಷ್ಯಾರ್ಥ ಚಿದೇಕರಸರೂಪಿಣಿ. ಚಿತಿಸ್ ಚಿತಿಸ್ ತತ್ಪದ ಚಿತಿಸ್ ತತ್ಪದ ಲಕ್ಷ್ಯಾರ್ಥ ಲಕ್ಷ್ಯಾರ್ಥ ಚಿದೇಕ ರಸರೂಪಿಣಿ ಚಿದೇಕ ರಸರೂಪಿಣಿ. ಚಿತಿಸ್ ತತ್ಪದ ಲಕ್ಷ್ಯಾರ್ಥ ಚಿದೇಕ ರಸರೂಪಿಣಿ ಚಿತಿಸ್ತತ್ಪದ ಲಕ್ಷ್ಯಾರ್ಥ ಚಿದೇಕ ರಸರೂಪಿಣಿ. ನೆಕ್ಸ್ಟ್ ಲೈನ್. ಸ್ವಾತ್ಮಾನಂದಲ ವಿಭೂತ ಬ್ರಹ್ಮಾಧ್ಯಾನಂದ ಸಂತತಿ. ಸ್ವಾತ್ಮಾನಂದಲ ವಿಭೂತ ಸ್ವಾತ್ಮ ಸ್ವಾತ್ಮ ನಂದಲ ವಿಭೂತ ಸ್ವಾತ್ಮ ನಂದಲ ವಿಭೂತ ಬ್ರಹ್ಮ ಧ್ಯಾನಂದ ಸಂತತಿ ಬ್ರಹ್ಮ ಧ್ಯಾನಂದ ಸಂತತಿ. ಸ್ವಾತ್ಮ ನಂದಲ ವಿಭೂತ ಬ್ರಹ್ಮ ಧ್ಯಾನಂದ ಸಂತತಿ ಸ್ವಾತ್ಮಾನಂದಲ ವಿಭೂತ ಬ್ರಹ್ಮ ಧ್ಯಾನಂದ ಸಂತತಿ. ಶ್ಲೋಕ 81, 82, 83, 84, 85, 5 ಶ್ಲೋಕನ ಹೇಳ್ತಾ ಇದ್ದೀನಿ. ಪರಾ ಪ್ರತ್ಯಕ್ಷಿತಿ ರೂಪ ಪಶ್ಯಂತಿ ಪರದೇವತಾ ಮಧ್ಯಮ ವೈಖರಿ ರೂಪ ಭಕ್ತ ಮಾನಸ ಹಂಸಿಕಾ ಕಾಮೇಶ್ವರ ಪ್ರಾಣನಾಡಿ ಕೃತಜ್ಞ ಕಾಮ ಪೂಜಿತಾ ಶೃಂಗಾರ ರಸ ಸಂಪೂರ್ಣ ಜಯಾ ಜಾಲಂಧರ ಸ್ಥಿತಾ ಓಡ್ಯಾಣಪೀಠ ನಿಲಯ ಬಿಂದು ಮಂಡಲವಾಸಿನಿ ರಹೋ ಯಾಗ ಕ್ರಮಾರಾಧ್ಯ ರಹಸ್ತರ್ಪಣ ತರ್ಪಿತ ಸದ್ಯ ಪ್ರಸಾದಿನಿ ವಿಶ್ವಸಾಕ್ಷಿಣಿ ಸಾಕ್ಷಿವರ್ಜಿತ ಷಡಂಗ ದೇವತಾಯುಕ್ತ ಷಾಡ್ಗುಣ್ಯ ಪರಿಪೂರಿತ ನಿತ್ಯಕ್ಲಿನ್ನ ನಿರುಪಮಾ ನಿರ್ವಾಣ ಸುಖದಾಯಿನಿ ನಿತ್ಯ ಷೋಡಶಿಕಾರೂಪ ಶ್ರೀಕಂಠಾರ್ಧ ಶರೀರಿಣಿ. ಶ್ಲೋಕ 81. ಪರಾ ಪ್ರತ್ಯಕ್ಷಿತಿ ರೂಪ ಪಶ್ಯಂತಿ ಪರದೇವತಾ ಮಧ್ಯಮ ವೈಖರಿ ರೂಪ ಭಕ್ತ ಮಾನಸ ಹಂಸಿಕಾ ಪರಾ ಪ್ರತ್ಯಕ್ ಚಿತಿ ರೂಪ ಪಶ್ಯಂತಿ ಪರದೇವತ. ಪರಾ ಪ್ರತ್ಯಕ್ ಪರಾ ಪ್ರತ್ಯಕ್ ಚಿತಿ ರೂಪ ಪರಾ ಪ್ರತ್ಯಕ್ ಚಿತಿ ರೂಪ ಪಶ್ಯಂತಿ ಪಶ್ಯಂತಿ ಪರದೇವತ ಪಶ್ಯಂತಿ ಪರದೇವತ. ಪರಾ ಪ್ರತ್ಯಕ್ ಚಿತಿ ರೂಪ ಪಶ್ಯಂತಿ ಪರದೇವತ. ಪರಾ ಪ್ರತ್ಯಕ್ ಚಿತಿ ರೂಪ ಪಶ್ಯಂತಿ ಪರದೇವತಾ. ನೆಕ್ಸ್ಟ್ ಲೈನ್. ಮಧ್ಯಮಾ ವೈಖರಿ ರೂಪ ಭಕ್ತ ಮಾನಸ ಹಂಸಿಕಾ. ಮಧ್ಯಮ ವೈಖರಿ ರೂಪ ಮಧ್ಯಮ ಮಧ್ಯಮ ವೈಖರಿ ಮಧ್ಯಮ ವೈಖರಿ ರೂಪ ಭಕ್ತ ಮಾನಸ ಹಂಸಿಕಾ. ಭಕ್ತ ಮಾನಸ ಹಂಸಿಕಾ. ಮಧ್ಯಮ ವೈಖರಿ ರೂಪ ಭಕ್ತ ಮಾನಸ ಹಂಸಿಕಾ. ಮಧ್ಯಮ ವೈಖರಿ ರೂಪ ಭಕ್ತ ಮಾನಸ ಹಂಸಿಕಾ. ಪರಾ ಪ್ರತ್ಯಕ್ ಚಿತಿ ರೂಪ ಪಶ್ಯಂತಿ ಪರದೇವತಾ. ಮಧ್ಯಮ ವೈಖರಿ ರೂಪ ಭಕ್ತ ಮಾನಸ ಹಂಸಿಕಾ. ಶ್ಲೋಕ 82. ಕಾಮೇಶ್ವರ ಪ್ರಾಣನಾಡಿ ಕೃತಜ್ಞ ಕಾಮಪೂಜಿತ ಶೃಂಗಾರ ರಸ ಸಂಪೂರ್ಣ ಜಯ ಜಾಲಂಧರ ಸ್ಥಿತ. ಕಾಮೇಶ್ವರ ಪ್ರಾಣನಾಡಿ ಕೃತಜ್ಞ ಕಾಮಪೂಜಿತ. ಕಾಮೇಶ್ವರ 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 ಪ್ರಾಣ ನಾಡಿ ಕಾಮೇಶ್ವರ ಪ್ರಾಣ ನಾಡಿ ಕೃತಜ್ಞ ಕಾಮ ಪೂಜಿತ ಕೃತಜ್ಞ ಕಾಮ ಪೂಜಿತ. ಕಾಮೇಶ್ವರ ಪ್ರಾಣ ನಾಡಿ ಕೃತಜ್ಞ ಕಾಮ ಪೂಜಿತ. ಕಾಮೇಶ್ವರ ಪ್ರಾಣನಾಡಿ ಕೃತಜ್ಞ ಕಾಮ ಪೂಜಿತ. ನೆಕ್ಸ್ಟ್ ಲೈನ್. ಶೃಂಗಾರ ರಸ ಸಂಪೂರ್ಣ ಜಯಾ ಜಾಲಂಧರ ಸ್ಥಿತ. ಶೃಂಗಾರ ರಸ ಸಂಪೂರ್ಣ ಶೃಂಗಾರ ಶೃಂಗಾರ ರಸ ಸಂಪೂರ್ಣ ಶೃಂಗಾರ ರಸ ಸಂಪೂರ್ಣ ಜಯ ಜಾಲಂಧರ ಜಯ ಜಾಲಂಧರ ಜಾಲಂಧರ ಸ್ಥಿತ. ಜಯ ಜಾಲಂಧರ ಸ್ಥಿತ. ಶೃಂಗಾರ ರಸ ಸಂಪೂರ್ಣ ಜಯ ಜಾಲಂಧರ ಸ್ಥಿತ. ಶೃಂಗಾರ ರಸ ಸಂಪೂರ್ಣ ಜಯ ಜಾಲಂಧರ ಸ್ಥಿತ. ಕಾಮೇಶ್ವರ ಪ್ರಾಣನಾಡಿ ಕೃತಜ್ಞ ಕಾಮಪೂಜಿತ. ಶೃಂಗಾರ ರಸ ಸಂಪೂರ್ಣ ಜಯ ಜಾಲಂಧರ ಸ್ಥಿತ. ಶ್ಲೋಕ 83. ಓಡ್ಯಾಣ ಪೀಠ ನಿಲಯ ಬಿಂದು ಮಂಡಲವಾಸಿನಿ ರಹೋ ಯಾಗ ಕ್ರಮಾರಾಧ್ಯ ರಹಸ್ತರ್ಪಣ ತರ್ಪಿತ. ಓಡ್ಯಾಣ ಪೀಠ ನಿಲಯ ಬಿಂದು ಮಂಡಲವಾಸಿನಿ. ಓಡ್ಯಾಣ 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 ಪೀಠ ನಿಲಯ ಓಡ್ಯಾಣ ಪೀಠ ನಿಲಯ ಬಿಂದು ಮಂಡಲ ವಾಸಿನಿ ಬಿಂದು ಮಂಡಲ ವಾಸಿನಿ. ಓಡ್ಯಾಣ ಪೀಠ ನಿಲಯ ಬಿಂದು ಮಂಡಲ ವಾಸಿನಿ. ಓಡ್ಯಾಣ ಪೀಠ ನಿಲಯ ಬಿಂದು ಮಂಡಲ ವಾಸಿನಿ. Next line. ರಹೋ ಯಾಗ ಕ್ರಮಾರಾಧ್ಯ ರಹಸ್ತರ್ಪಣ ತರ್ಪಿತ. ರಹೋ ಯಾಗ ಕ್ರಮಾರಾಧ್ಯ ರಹೋ ರಹೋ ಯಾಗ ಕ್ರಮಾರಾಧ್ಯ ರಹೋ ಯಾಗ ಕ್ರಮಾರಾಧ್ಯ ರಹ ರಹಸ್ತರ್ಪಣ ರಹ ಸ್ತರ್ಪಣ ತರ್ಪಿತ ರಹ ಸ್ತರ್ಪಣ ತರ್ಪಿತ. ರಹೋ ಯಾಗ ಕ್ರಮಾರಾಧ್ಯ ರಹ ಸ್ತರ್ಪಣ ತರ್ಪಿತ. ರಹೋ ಯಾಗ ಕ್ರಮಾರಾಧ್ಯ ರಹಸ್ತರ್ಪಣ ತರ್ಪಿತ. ಓಡ್ಯಾಣ ಪೀಠ ನಿಲಯ ಬಿಂದು ಮಂಡಲವಾಸಿನಿ ರಹೋ ಯಾಗ ಕ್ರಮಾರಾಧ್ಯ ರಹಸ್ತರ್ಪಣ ತರ್ಪಿತ. ಶ್ಲೋಕ 84. ಸದ್ಯ ಪ್ರಸಾದಿನಿ ವಿಶ್ವಸಾಕ್ಷಿಣಿ ಸಾಕ್ಷಿವರ್ಜಿತ ಷಡಂಗ ದೇವತಾಯುಕ್ತ ಷಾಡ್ಗುಣ್ಯ ಪರಿಪೂರಿತ. ಸದ್ಯ ಪ್ರಸಾದಿನಿ ವಿಶ್ವಸಾಕ್ಷಿಣಿ ಸಾಕ್ಷಿವರ್ಜಿತ. ಸದ್ಯ ಸದ್ಯ ಇದನ್ನ ನೀವು ವಾಕ್ಯನ ಪೂರ್ತಿ ಇದನ್ನ ಹೇಳುವಾಗ ಶ್ಲೋಕನ ಸದ್ಯ ಅಂತಾನೆ ಉಚ್ಚಾರ ಮಾಡಬೇಕು. ಸದ್ಯ ಸದ್ಯ ಪ್ರಸಾದಿನಿ ಪ್ರಸಾದಿನಿ ಸದ್ಯ ಪ್ರಸಾದಿನಿ ವಿಶ್ವ ಸಾಕ್ಷಿಣಿ ಸದ್ಯ ಪ್ರಸಾದಿನಿ ವಿಶ್ವ ಸಾಕ್ಷಿಣಿ ಸಾಕ್ಷಿ ವರ್ಜಿತ ಸಾಕ್ಷಿ ವರ್ಜಿತ. ಸದ್ಯ ಪ್ರಸಾದಿನಿ ವಿಶ್ವ ಸಾಕ್ಷಿಣಿ ಸಾಕ್ಷಿ ವರ್ಜಿತ. ಸದ್ಯ ಪ್ರಸಾದಿನಿ ವಿಶ್ವ ಸಾಕ್ಷಿಣಿ ಸಾಕ್ಷಿ ವರ್ಜಿತ. ಷಡಂಗ ದೇವತಾಯುಕ್ತ ಷಾಡ್ಗುಣ್ಯ ಪರಿಪೂರಿತ. ಷಡಂಗ ದೇವತಾಯುಕ್ತ ಷಡಂಗ ದೇವತಾಯುಕ್ತ ಷಡಂಗ ಷಡಂಗ ದೇವತಾ ಯುಕ್ತ ಷಡಂಗ ದೇವತಾ ಯುಕ್ತ ಷಾಡ್ಗುಣ್ಯ ಷಾಡ್ಗುಣ್ಯ ಪರಿಪೂರಿತ ಷಾಡ್ಗುಣ್ಯ ಪರಿಪೂರಿತ. ಷಡಂಗ ದೇವತಾ ಯುಕ್ತ ಷಾಡ್ಗುಣ್ಯ ಪರಿಪೂರಿತ. ಷಡಂಗ ದೇವತಾಯುಕ್ತ ಷಾಡ್ಗುಣ್ಯ ಪರಿಪೂರಿತ.
ಸದ್ಯ ಪ್ರಸಾದಿನಿ ವಿಶ್ವಸಾಕ್ಷಿಣಿ ಸಾಕ್ಷಿವರ್ಜಿತ ಷಡಂಗದೇವತಾಯುಕ್ತ ಷಾಡ್ಗುಣ್ಯ ಪರಿಪೂರಿತ. ಶ್ಲೋಕ 85. ನಿತ್ಯ ಕ್ಲಿನ್ನ ನಿರುಪಮ ನಿರ್ವಾಣ ಸುಖದಾಯಿನಿ ನಿತ್ಯ ಷೋಡಶಿಕಾರೂಪ ಶ್ರೀಕಂಠಾರ್ಧ ಶರೀರಿಣಿ. ನಿತ್ಯ ಕ್ಲಿನ್ನ ನಿರುಪಮ ನಿರ್ವಾಣ ಸುಖದಾಯಿನಿ. ನಿತ್ಯ ಕ್ಲಿನ್ನ ನಿರುಪಮ, ನಿತ್ಯ ಕ್ಲಿನ್ನ, ನಿತ್ಯ ಕ್ಲಿನ್ನ ನಿರುಪಮ, ನಿರುಪಮ, ನಿತ್ಯ ಕ್ಲಿನ್ನ ನಿರುಪಮ ನಿರ್ವಾಣ ನಿರ್ವಾಣ ಸುಖದಾಯಿನಿ, ಸುಖದಾಯಿನಿ, ನಿರ್ವಾಣ ಸುಖದಾಯಿನಿ. ನಿತ್ಯ ಕ್ಲಿನ್ನ ನಿರುಪಮ ನಿರ್ವಾಣ ಸುಖದಾಯಿನಿ. ನಿತ್ಯ ಕ್ಲಿನ್ನ ನಿರುಪಮ ನಿರ್ವಾಣ ಸುಖದಾಯಿನಿ. ನೆಕ್ಸ್ಟ್ ಲೈನ್. ನಿತ್ಯ ಷೋಡಶಿಕಾರೂಪ ಶ್ರೀಕಂಠಾರ್ಧ ಶರೀರಿಣಿ. ನಿತ್ಯ ಷೋಡಶಿಕಾರೂಪ, ನಿತ್ಯ ನಿತ್ಯ ಷೋಡ, ನಿತ್ಯ ಷೋಡ ಶಿಖಾರೂಪ, ನಿತ್ಯ ಷೋಡ ಶಿಖಾರೂಪ, ನಿತ್ಯ ಷೋಡ ಶಿಖಾರೂಪ ಶ್ರೀ ಶ್ರೀ ಕಂಠಾರ್ಧ, ಶ್ರೀ ಕಂಠಾರ್ಧ ಶರೀರಿಣಿ, ಶ್ರೀ ಕಂಠಾರ್ಧ ಶರೀರಿಣಿ. ನಿತ್ಯ ಷೋಡ ಶಿಖಾರೂಪ ಶ್ರೀ ಕಂಠಾರ್ಧ ಶರೀರಿಣಿ. ನಿತ್ಯ ಷೋಡಶಿಕಾರೂಪ ಶ್ರೀಕಂಠಾರ್ಧ ಶರೀರಿಣಿ. ನಿತ್ಯ ಕ್ಲಿನ್ನ ನಿರುಪಮ ನಿರ್ವಾಣ ಸುಖದಾಯಿನಿ. ನಿತ್ಯ ಷೋಡಶಿಕಾರೂಪ ಶ್ರೀಕಂಠಾರ್ಧ ಶರೀರಿಣಿ.